ನಮಸ್ಕಾರ. ಮಂಗಳೂರು ವಿಶ್ವವಿದ್ಯಾನಿಲಯದ ತುಳು ಪೀಠದ ಹೊಸ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಂಜುನಾಥನ ಕೃಪಾ ಕಟಾಕ್ಷದಿಂದ ಮತ್ತು ಸರ್ಕಾರದ ಅನುದಾನದಿಂದ ತುಳು ಅಧ್ಯಯನ ಪೀಠ ಪ್ರಾರಂಭ ಆಗಿ, ಅದಕ್ಕೆ ಕಾರಣಕರ್ತರಾದವರು ನಮ್ಮ ಹಿರಿಯರು ಮತ್ತು ನಮ್ಮೆಲ್ಲರ ಪ್ರೊಫೆಸರ್ ಆಗಿರುವ ಪ್ರೊಫೆಸರ್ ಬಿ ಎ ವಿವೇಕ್ ರೈ ಅವರು. ಅವರ ಶ್ರಮದಿಂದ ಮತ್ತು ಅವರ ಪ್ರಯತ್ನದಿಂದ ತುಳು ಪೀಠ ಪ್ರಾರಂಭ ಆಯಿತು. ಆನಂತರ ನಮ್ಮ ಪ್ರೊಫೆಸರ್ ಆಗಿದ್ದಂಥ ಚಿನ್ನಪ್ಪಗೌಡರು, ಶಿವರಾಮ್ ಶೆಟ್ಟರು, ನಂತರ ನಮ್ಮ ಮಾಧವ್ ಡಾಕ್ಟರ್ ಮಾಧವ್ ಅವರು, ಈಗ ಧನಂಜಯ ಕುಂಬಳೆಯವರು ಈ ತುಳು ಪೀಠವನ್ನು ನಡೆಸ್ತಾ ಬಂದಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ ನನಗೆ ತುಳು ಪೀಠದ ಬಗ್ಗೆ ನಿಮ್ಮ ಜೊತೆ ನನ್ನ ಕೆಲವು ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ. ತುಳು ಪೀಠ ನಮ್ಮ ಊರಿನಲ್ಲಿ ಪ್ರಾರಂಭ ಆದಾಗ, ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಆದಾಗ ಅದರ ಆಶಯ ತುಳು ಭಾಷೆಯನ್ನು, ತುಳು ಸಂಸ್ಕೃತಿಯನ್ನು, ಒಟ್ಟು ತುಳುವರನ್ನು ಒಟ್ಟು ಹಾಕುವ ಮತ್ತು ಆ ಮುಖಾಂತರ ವಿಶಿಷ್ಟವಾದ ಅಧ್ಯಯನ ಮಾಡುವ ಒಂದು ಪ್ರಯತ್ನ ಅದು ಆಗಿತ್ತು. ಆ ಹಿಂದೆ ಈ ಹಿಂದೆ ಅದು ಆಗಿರಲಿಲ್ಲ ಅಂತಲ್ಲ, ಎಲ್ಲ ತುಳುವರು ತಮ್ಮ ಅಸ್ತಿತ್ವವನ್ನು, ತಮ್ಮ ಅನನ್ಯತೆಯನ್ನು ತೋರ್ಪಡಿಸಲಿಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ದರು. ಆದರೆ ಸಂಘಟಿತವಾಗಿ ತುಳು ಪೀಠ ಪ್ರಾರಂಭ ಆದಾಗ ಒಂದು ಸಂಘಟನಾತ್ಮಕವಾದ ಕೆಲಸ ಇಲ್ಲಿ ಪ್ರಾರಂಭ ಆಯಿತು. ನಮ್ಮ ಎಲ್ಲ ಹಿರಿಯರು ಮತ್ತು ಈಗ ಕೆಲಸ ಮಾಡ್ತಿರುವ ಡಾಕ್ಟರ್ ಧನಂಜಯ ಕುಂಬಳೆಯವರು ತುಳು ಪೀಠದ ಕುರಿತಾಗಿ ಸಾಕಷ್ಟು ಕನಸು ಕಂಡಿದ್ದವರು, ಕನಸು ಕಂಡಿದ್ದಾರೆ. ಆ ಕನಸು ನನಸಾಗುತ್ತೆ ಅನ್ನುವ ಭರವಸೆ ನನಗಿದೆ. ಯಾಕೆಂದರೆ ದಕ್ಷಿಣ ಕನ್ನಡದಲ್ಲಿ ತುಳು ಭಾಷೆಯ ಒಂದು ಹೊಸ ರಿವಿಷನ್ ಪ್ರಾರಂಭ ಆಗಿದೆ, ರಿವಿಷನ್ ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ತುಳು ಸಂಸ್ಕೃತಿಯನ್ನು ಕಟ್ಟುವ, ತುಳು ಜನರು ಒಟ್ಟಾಗುವ, ಜಾತಿ ಭೇದ ಧರ್ಮವನ್ನು ಮರೆತು ಎಲ್ಲರೂ ಒಟ್ಟಾಗುವ ಒಂದು ಕಾಲ ಬಂದಿರೋದ್ರಿಂದ ತುಳು ಪೀಠಕ್ಕೆ ಒಂದು ಹೊಸ ಕಾಲ ಬಂದಿದೆ ಅಂತ ನಾನು ಅಂದ್ಕೊಳ್ತೇನೆ. ಈಗಾಗಲೇ ಸುಮಾರು ಕೆಲಸಗಳು ನಡೆದಿದ್ದಾವೆ. ತುಳು ಭಾಷೆಗೆ ಸಂಬಂಧಪಟ್ಟಾಗೆ ತುಳು ಜಾನಪದದ ಮತ್ತು ತುಳುದ ಎಲ್ಲ ಸಂಸ್ಕೃತಿಯ ವಿಷಯಗಳನ್ನು ನಮ್ಮ ಹಿರಿಯರು ಈ ಕೆಲಸ ಮಾಡ್ತಾ ಬಂದಿದ್ದರು. ಒಂದು ಒಳ್ಳೆಯ ಫಲಿತಾಂಶವನ್ನು ಅದು ಕೊಟ್ಟಿದೆ. ಸಾಕಷ್ಟು ಪುಸ್ತಕಗಳನ್ನು ನಾವು ಪಬ್ಲಿಷ್ ಮಾಡಿದ್ದೇವೆ, ಸಾಕಷ್ಟು ಸಂಶೋಧನಾ ಲೇಖನಗಳು ನಮ್ಮಲ್ಲಿ ಬಂದಿದ್ದಾವೆ. ಕೆಲವು ಸಾರಿ ಟ್ರಾನ್ಸ್ಲೇಷನ್ ವರ್ಕ್ಗಳನ್ನು ಕೂಡ ನಾನು ನೋಡಿದ್ದೇನೆ ಕೆಲವು ಸಂದರ್ಭಗಳಲ್ಲಿ. ಈಗ ನನ್ನ ಕನಸು ನನ್ನ ತುಳು ಪೀಠದ ಮೇಲಿರೋದನ್ನು ನಿಮ್ಮ ಮುಂದೆ ನಾನು ಹಂಚ್ಕೋತಾ ಇದ್ದೇನೆ. ತುಳುನಾಡಿನಲ್ಲಿ ಬಾ ಬಹಳಷ್ಟು ಜನ ತುಳುವರಲ್ಲದವರು ತುಳುಗೆ ಬಹಳ ದೊಡ್ಡ ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ. ತುಳುವರಾಗಿದ್ದುಕೊಂಡು ಕೂಡ ತುಳುವಿನೆಲ್ಲ ತುಳುವಿನ ಬೆಳವಣಿಗೆಗೆ, ತುಳು ಭಾಷೆಯ ಬೆಳವಣಿಗೆಗೆ ಸಾಕಷ್ಟು ಕೆಲಸಗಳನ್ನು ಕೊಟ್ಟಿದ್ದಾರೆ, ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ನಮ್ಮ ನಿರ್ದೇಶಕರಲ್ಲಿ ಈಗಾಗಲೇ ಒಂದು ಸೂಚನೆಯನ್ನು ಕಳೆದ ಸಾರಿ ಕೊಟ್ಟಿದ್ದೆ. ಆ ಸೂಚನೆ ಏನು ಅಂತಂದರೆ, ನಾವು ಯಾಕೆ ನಮ್ಮ ತುಳು ಪೀಠದ ಮುಖಾಂತರ ಕಿರು ಸಂಶೋಧನೆಯ ಪ್ರಾಜೆಕ್ಟ್ಗಳನ್ನು ಹಂಚಬಾರ್ದು. ಕಡಿಮೆ ಅಂತಂದರೆ ಎರಡು ವರ್ಷಕ್ಕೊಮ್ಮೆ ಐದು ಪ್ರಾಜೆಕ್ಟನ್ನು ಹಂಚಿ ಅತ್ಯಂತ ವಿಶಿಷ್ಟವಾದ ಕೆಲವು ಅದು ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನು ಇಟ್ಟುಕೊಂಡು ಅದನ್ನು ಅಧ್ಯಯನ ಮಾಡಿ ಅದನ್ನು ನಮ್ಮ ಊರಿಗೆ, ಜನರಿಗೆ ಮತ್ತು ದೇಶಕ್ಕೆ, ಪ್ರಪಂಚಕ್ಕೆ ಪ್ರಸರಿಸುವ ಕೆಲಸವನ್ನು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂತ ನಾನು ಅವರಲ್ಲಿ ಸೂಚನೆ ಕೊಟ್ಟಿದ್ದೇನೆ. ಅದನ್ನು ನಾವು ಕೈಗೆತ್ಕೊಳ್ತೇವೆ. ಎಲ್ಲ ಅಧ್ಯಯನ ಪೀಠಗಳು ಕಿರು ಸಂಶೋಧನೆಯ ಒಂದು ಇದನ್ನು ನಮ್ಮ ಕೆಲವು ಆಯ್ದ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ ಇದನ್ನು ಕೊಡುವ ಕೆಲಸ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ಕೆಲವು ಒರಿಜಿನಲ್ ವರ್ಕ್ಗಳು ಆಗಬೇಕಾಗಿದೆ. ಪಾಡ್ದಾನಗಳ ಬಗ್ಗೆ ನಾನು ಕೇಳ್ತಾ ಇದ್ದೇನೆ. ಅದರಲ್ಲಿ ಒಂದು ವೈಜ್ಞಾನಿಕವಾದ ಬದುಕಿನ ಶೈಲಿಯನ್ನು ನಾನು ಕಂಡಿದ್ದೇನೆ. ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಮಗುವಿನ ಜನನಕ್ಕೆ ಸಂಬಂಧಪಟ್ಟ ಹಾಗೆ, ಮರಣಕ್ಕೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ವೈಜ್ಞಾನಿಕ ಕಲ್ಪನೆಗಳನ್ನು ನಾನು ಕೇಳ್ತಾ ಬಂದಿದ್ದೇನೆ. ಇಂಥದ್ದನ್ನು ನಮ್ಮ ಯುವಕರು ಇವತ್ತು ಸ್ವಂತಿಕೆಯಿಂದ ಬೇರೆ ಯಾವುದೇ ಲಿಟ್ರೇಚರ್ಗಳ ಮೇಲೆ ಡಿಪೆಂಡ್ ಆಗದೆ ಅದು ಫೀಲ್ಡ್ಗೆ ಹೋಗಿ, ಕ್ಷೇತ್ರಕ್ಕೆ ಹೋಗಿ ತಮ್ಮ ಅನುಭವಗಳನ್ನು ಅಲ್ಲಿ ಹಂಚಿಕೊಂಡು ತಾವು ಅಲ್ಲಿ ಅನುಭವಿಸಿದ ಅಂಶಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ ಮಾಡುವ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಉದಾಹರಣೆಗೆ ನಮ್ಮ ಎದುರುಗಡೆ ಇವತ್ತು ಇರುವಂಥವರು ಪ್ರೊಫೆಸರ್ ಬಿ ಎ ವಿವೇಕ ರೈ ಅವರು. ನಮ್ಮ ಜೊತೆಗೀಗ ಅಮೃತರು ಇಲ್ಲ, ಅವರು ದೇವರ ಪಾದ ಸೇರಿಕೊಂಡಿದ್ದಾರೆ. ವಿವೇಕ ರೈ ಇದ್ದಾರೆ ನಮ್ಮ ಜೊತೆಗೆ, ಚಿನ್ನಪ್ಪ ಗೌಡ್ರು ಇದ್ದಾರೆ, ಮತ್ತು ನಮ್ಮ ಜೊತೆಗೆ ಕೆಲಸ ಮಾಡಿದಂಥ ಹಿರಿಯ ಸಾಕಷ್ಟು ಜನ ಇದ್ದಾರೆ. ಆಕಾಶವಾಣಿಯಲ್ಲಿ ಕೆಲಸ ಮಾಡಿ ತುಳುಗೆ ಭಾಳ ದೊಡ್ಡ ಕೆಲಸ ಮಾಡಿದಂಥ ನಮ್ಮ ಸ್ನೇಹಿತರು ಮುದ್ದು ಮೀಡ್ಬಳ್ಳಿಯವರಿದ್ದಾರೆ. ಇವರನ್ನೆಲ್ಲ ಅವರನ್ನು ಸಂದರ್ಶನ ಮಾಡಿ ಅವ್ರ ಜೊತೆಗೆ ಒಂದಷ್ಟು ಕಾಲ ಕಳೆದು ಅವರು ಈ ರೀತಿ ತುಳುವಿಗೆ ಏನೇನು ಕೆಲಸ ಮಾಡಿದ್ದಾರೆ ಮತ್ತು ಇನ್ನೇನು ಮಾಡ್ಲಿಕ್ಕೆ ಬಯಸ್ತಾರೆ ಅನ್ನುವ ಒಂದು ಒರಿಜಿನಲ್ ಕೆಲಸವನ್ನು ನಮ್ಮ ಸಂಶೋಧಕರು ಮಾಡಬೇಕು ಇವತ್ತು. ಇದು ನಮಗೆ ದಾಖಲಾಗಬೇಕಾದ ಅನಿವಾರ್ಯತೆ ಇದೆ. ಅವ್ರು ಕೆಲಸ ಮಾಡಿದ್ದಾರೆ ಅಂತ ಗೊತ್ತು, ಬಟ್ ಹೇಗೆ ಕೆಲಸ ಮಾಡಿದ್ದಾರೆ ಅನ್ನೋದು ನಮ್ಮ ಯುವಕರಿಗೆ ಮಾಡಬೇಕಾಗಿದೆ. ಅವರ ಬಗ್ಗೆ ಮತ್ತೆ ಮತ್ತೆ ಕೆಲಸ ನಡೀತಾ ಇದೆ ಅಂತ ಯಾರು ತಪ್ಪಾಗಿ ತಿಳ್ಕೋಬಾರ್ದು. ಆದರೆ ನಮ್ಮ ಯುವಕರಿಗೆ ಅಂಥ ಹಿರಿಯರ ಜೊತೆಗೆ ಹೋಗಿ ಮಾತನಾಡುವ, ಅವ್ರ ಜೊತೆ ಸಂಭಾಷಣೆ ಮಾಡುವ ಒಂದು ಅನುಭವ ಸಿಗಬೇಕು. ಸಾಕಷ್ಟು ಏನೋ ದೈವ ನರ್ತಕರು ನಮ್ಮಲ್ಲಿದ್ದಾರೆ, ಸಾಕಷ್ಟು ಯಕ್ಷಗಾನ ಕಲಾವಿದರಿದ್ದಾರೆ. ಅವ್ರ ಜೊತೆ ಸಂದರ್ಶನ ಮಾಡಿ ಅವರ ಒರಿಜಿನಲ್ ಬದುಕಿನ ಮತ್ತು ಅವರು ನೀಡಿರುವ ಕಲೆಗೆ ಮತ್ತು ಭಾಷೆಗೆ ನೀಡಿರುವ ಕೊಡುಗೆಯನ್ನು ದಾಖಲೀಕರಣ ಮಾಡುವ ಕೆಲಸವನ್ನು ನಮ್ಮ ಯುವಕರು ಇವತ್ತು ಮಾಡಬೇಕಾಗಿದೆ, ಯುವಕರು ಮಾಡಬೇಕಾಗಿದೆ. ಹಾಗಾಗಿ ನಾನು ಇದನ್ನು ಕಿರು ಪ್ರಾಜೆಕ್ಟ್ ಅಂತ ಕರೀತೇನೆ. ಇದು ಒಂದು ಸಾಮಾಜಿಕ ಸಂಬಂಧವನ್ನು ಮತ್ತು ಜನರ ಜೊತೆಗೆ, ಹಿರಿಯರ ಜೊತೆಗೆ, ಸಾಧಕರ ಜೊತೆಗೆ ಹೇಗೆ ಸಂಪರ್ಕ ಬೆಳೆಸ್ಕೋಬೇಕು, ಅವರಿಂದ ಹೇಗೆ ಮಾಹಿತಿ ಪಡ್ಕೊಳ್ಬೇಕು ಅನ್ನೋ ಒಂದು ಬಹಳ ದೊಡ್ಡ ಅನುಭವ ನಮ್ಮ ಕಿರು ಪ್ರಾಜೆಕ್ಟ್ನಿಂದ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಹೋದ್ಯೋಗಿ ಮಿತ್ರ ಡಾಕ್ಟರ್ ಧನಂಜಯ ಕುಂಬಳೆಯವರು ಮಾಡಿರುವ ಈ ಯೋಜನೆ ದೇವರ ದಯದಿಂದ ಸಕ್ಸಸ್ ಆಗಲಿ. ಇದಕ್ಕೆ ತಾವೆಲ್ಲರೂ ಇದಕ್ಕೆ ಬೆಂಬಲ ಕೊಡಬೇಕು. ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ ತುಳುವಿಗೆ ಸಂಬಂಧಪಟ್ಟ ಬೇರೆ ಬೇರೆ ಆಯಾಮಗಳನ್ನು ನಾವು ಮಂಗಳೂರು ವಿಶ್ವವಿದ್ಯಾಲಯದಿಂದ ಪ್ರಕಟ ಮಾಡ್ತೇವೆ ಮತ್ತು ಪ್ರಸಾರ ಮಾಡ್ತೇವೆ. ತಮ್ಮ ಬೆಂಬಲ ಇರಲಿ. ತುಳು ಭಾಷೆ ಕೇವಲ ನಮಗೆ ಭಾಷೆ ಅಲ್ಲ, ನಮ್ಮ ಅಸ್ತಿತ್ವ ಕೂಡ. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಈ ಪ್ರಯಾಣದ ಜೊತೆಗೆ ನಮ್ಮ ಜೊತೆಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.